Good morning friends, welcome back to my channel. ಏನು ಗೊತ್ತಾ, ಬೆಂಗಳೂರಿಂದ ಬಂದ, ಸಾರಿ, ಊರಿಂದ ಬಂದ ಮೇಲೆ ಬೆಂಗಳೂರಿಗೆ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಮನಸ್ಸೇ ಸರಿ ಇಲ್ಲ, ಏನೋ ಒಂಥರ ಹಿಂಸೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಆ ಥರ ನನಗೆ ಆಗ್ತಾಯಿದೆ. ಯಾಕೆ ಅಂತ ಗೊತ್ತಿಲ್ಲ. ಮನೆಯಲ್ಲೂ ಏನೇನೋ ಅಪಶಕನಗಳು ನಡೀತಾ ಇದೆ. ಹಾಗಾಗಿ ಒಂಥರ ತುಂಬ ಅಪ್ಸೆಟ್ ಆಗೋ ಥರ ಆಗೋಗಿದೆ. ಏನು ಮಾಡೋಕ್ಕೂ ಮನಸ್ಸಿಲ್ಲ, ಯಾವ ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಆಮೇಲೆ ಇವತ್ತು ಶನಿವಾರ ಬೇರೆ, ಮನೆ ದೇವ್ರ ಪೂಜೆ ಮಾಡಬೇಕು. ಸೊ ಎಲ್ಲ ಮನೆ ದೇವರು ಪೂಜೆ ಮಾಡಿ ಸ್ವಲ್ಪ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೋಬೇಕು. ಊರಿಗೆಲ್ಲ ಹೋಗಿ ಬಂದ್ವಿ ಅಲ್ಲ, ಸೊ ಎಲ್ಲ ತುಂಬ ಮೆಸ್ಸಪ್ ಆಗೋಗಿತ್ತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಅಮ್ಮ ಮನೆಗೆ ಹೋಗಬೇಕು. ಇವತ್ತು ಧನ್ಯಾ ಪುಡಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಧನ್ಯಾ ಪುಡಿ ಖಾಲಿಯಾಗೋಗಿದೆ ಮನೆಯಲ್ಲಿ. ಈಚೆ ಕಡೆಯಿಂದ ಧನ್ಯಾ ಪುಡಿಗಳು ತಂದು ಯೂಸ್ ಮಾಡೋಕ್ಕೆ ಮನಸ್ಸಾಗಲ್ಲ ಫ್ರೆಂಡ್ಸ್. ಅದೇನು ಚೆನ್ನಾಗೂ ಇರಲ್ಲ, ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕ್ಬಿಟ್ಟಿರ್ತಾರೆ ಅನಿಸುತ್ತೆ. ಮತ್ತು ಒಂಥರ ಕಹಿ ಕಹಿ ಕೂಡ ಹೊಡಿತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಮನೇಲೇ ಮಾಡಿಸ್ಕೊಂಡ್ಬಿಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಕೆಲಸ ಇದೆ. ಇವಾಗ ಫಸ್ಟು ಪೂಜೆ ಮುಗಿಸಿ ಆಮೇಲೆ ಅಮ್ಮ ಮನೆಗೆ ಹೋಗಿ ಧನ್ಯ ಪುಡಿ ಮಾಡಿಕೊಂಡು, ನಾನಿನ್ನೂ ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಶಶಾಂಕ್ ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಇದೆ ಅಂತ ಹೊರಟರು. ಮಕ್ಕಳು ಒಂದು ರೌಂಡ್ ಇಲ್ಲಿ ಬಂದು ಆಟ ಆಡ್ಕೊಂಡು ಹೋಗಿದ್ದಾರೆ. ನಾನಿವಾಗ ಪಟ ಪಟ ಅಂತ ಪೂಜೆ ಮುಗಿಸಿ ಅಮ್ಮ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಗೋರೆಕಾಯಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಗೋರೆಕಾಯಿ ಪಲ್ಯ ಮಾಡಿ ಅದಕ್ಕೆ ಚಪಾತಿ ಇಲ್ಲ ಅಂತಂದರೆ ರೊಟ್ಟಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಇವತ್ತು ದೋಸೆ ಮಾಡಿದ್ದೀನಿ ನಾನು ಅಂತಂದರು. ಯೂಶ್ವಲಿ ಅವ್ರು ದೋಸೆ ಮಾಡೋದಾದರೆ ನಮಗೂ ಸ್ವಲ್ಪ ಸೇರಿಸಿನೇ ಜಾಸ್ತಿ ಹಿಟ್ಟು ಮಾಡಿರ್ತಾರೆ, ಶಶಾಂಕಕ್ಕೆ ದೋಸೆ ಅಂದರೆ ಇಷ್ಟ ಅಂಥೇಳಿ. ಹಾಗಾಗಿ ಬರೀ ಗೋರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ. ಇವಾಗ ಅಮ್ಮ ಮನೆಗೆ ಹೋಗಿ ದೋಸೆ ತಿನ್ನಬೇಕು. ಅಮ್ಮ ದೋಸೆಗೆ ಕಾಳು ಸಾರು ಏನೋ ಮಾಡಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಹೇಳಿದ್ನಲ್ಲ, ನೋಡಿ ಬನ್ನಿ ನಮ್ಮ ಮನೆ ದೇವ್ರ ಮನೆ ಎಲ್ಲ ತೆಗ್ದಿದ್ದೀನಿ, ಕ್ಲೀನ್ ಮಾಡಬೇಕು ಅಂತ ಹೇಳಿದ್ನಲ್ಲ, ತೆಗ್ದಿದ್ದೀನಿ ನೋಡಿ. ನೋಡಿ, ದೇವ್ರ ಮನೆ ಪೂಜೆ ಸಾಮಾನೆಲ್ಲ ತೆಗೆದು ಫೋಟೋ ಎಲ್ಲ ಕ್ಲೀನ್ ಮಾಡಿ ಜಸ್ಟ್ ಇವಾಗ ಗಂಧ ಹಚ್ಚಿದ್ದೀನಿ. ದೇವ್ರ ಸಾಮಾನೆಲ್ಲ ಇವಾಗ ತೊಳ್ಕೊಬೇಕು, ತೊಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತೊಳ್ಕೊಂಡು ಪೂಜೆ ಮಾಡ್ತೀನಿ. ಬನ್ನಿ ನೋಡಿ ಹೇಗೆ ನಾನು ಪೂಜೆ ಮಾಡ್ತೀನಿ, ಆಮೇಲೆ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ಅಮ್ಮ ಮನೆಗೆ ಹೊರಟಿದ್ದೀನಿ, ಹೋಗಬೇಕು ಅಮ್ಮ ಮನೆಗೆ. ಧನ್ಯ ಎಲ್ಲ ತೊಗೊಂಡು ಹೋಗಬೇಕು, ಸ್ವಲ್ಪ ಪುಡಿ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ ಹಾಗೆ. ಇನ್ನು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ ಫ್ರೆಂಡ್ಸ್. ಸೊ ಇವಾಗ ಅಮ್ಮ ಮನೆಗೆ ಹೋಗಿ ಧನ್ಯ ತೊಗೊಂಡೋಗಿ ಕೊಡಬೇಕು. ಅಮ್ಮ ಏನು ಇವತ್ತು ಪುಡಿ ಮಾಡಿಕೊಡ್ತಾರಲ್ಲ, ನಾಳೆ ಮಾಡಿಕೊಡ್ತಾರ ಗೊತ್ತಿಲ್ಲ. ಬಟ್ ಬಿಸಿಲೇನೋ ಚೆನ್ನಾಗೇ ಇದೆ, ನೋಡೋಣ ಅಮ್ಮ ಯಾವಾಗ ಮಾಡಿಕೊಡ್ತಾರೆ ಅಂತ. ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಇದು ನನ್ನ ಬ್ರೇಕ್ಫಾಸ್ಟು, ಊಟ ಎಲ್ಲನೂ ಹೇಳ್ಬೋದು, ಯಾಕಂದರೆ ಊಟದ ಟೈಮ್ ಆಲ್ರೆಡಿ ಆಗಿದೆ. ನೋಡಿ ಅಮ್ಮ ದೋಸೆ ಮಾಡಿದ್ದಾರೆ, ಗರ್ಗರಿಯಾಗಿದೆ ದೋಸೆ, ಕಾಳು ಸಾರು, ಇದು ಗೋರೆಕಾಯಿ ಪಲ್ಯ ನಾನು ಮಾಡಿರೋದು, ಆಮೇಲೆ ಕಡಲೆಬೀಜ ಚಟ್ನಿ, ಆಮೇಲೆ ನನ್ನ ಫೇವ್ರೆಟ್ ಮೊಸರು. ಇದಿಷ್ಟು ನನ್ನ ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್. ನೋಡಿ ಮೊಸರು ನಾನು ತಿನ್ನಬೇಕು ಅಂತ ತಗೊಂಬಂದೆ ಫ್ರೆಂಡ್ಸ್, ಎಲ್ಲ ಇಬ್ರು ತಿಂದ್ಬಿಟ್ರು. ಇಬ್ರು ಮೊಸರು ರಾಣಿದಿರು ನೋಡಿ, ಇಲ್ಲೊಬ್ಳು ಅಲ್ಲೊಬ್ಳು.
ಹಂಗೆ ತುರುಕ್ಬೇಡ.
ಖಾಲಿ ಆಯ್ತು ಬಿಟ್ರೆ. ನೋಡಿ ಅವಳ ಬೌಲಲ್ಲಿರೋ ಮೊಸರು ಖಾಲಿ ಮಾಡಿದಾಳೆ, ನನ್ನ ಬೌಲ್ಗೂ ಇಬ್ರು ಸೇರ್ಕೊಂಡು ಖಾಲಿ ಮಾಡಿದ್ದಾರೆ.
ಗೈಸ್, ನಮ್ಮಮ್ಮ ಸ್ಟಾರ್ಟ್ ಮಾಡಿರಲಿಲ್ಲ ಅವಾಗ, 2 ಗಂಟೆ ಆಯ್ತು ಸ್ಟಾರ್ಟ್ ಮಾಡಿರಲಿಲ್ಲ.
ಹೌದು ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟೇ ಮಾಡಿರ್ಲಿಲ್ಲ, ಅದನ್ನ ಹೇಳ್ತಾ ಇದ್ದಾಳೆ ಅವಳು. ನೋಡಿ ಎಲ್ಲ ಒಂದೇ ತಟ್ಟೆಲಿ ತಿಂತಾ ಇದೀವಿ. ನಾನು ಕುತ್ಕೊಂಡಿದ ತಕ್ಷಣ ಬಂದ್ಬಿಟ್ರು ಇಬ್ರು ರಾಣಿದಿರು. ಚೆನ್ನಾಗಿದೆಯಮ್ಮ? ಹೇಗೆ ಚೆನ್ನಾಗಿದೆ?
ಕಾಳು ದೋಸೆ,
ಚಟ್ನಿ. ನಮ್ ಬೇಬಿ ನೋಡ್ತಾಳೆ, ಮುಖ ಊದಿಸ್ಕೊಂಡು ಹೋದ್ಲು ಹೋದ್ಲು, ಮುಖ ಊದಿಸ್ಕೊಂಡು ಅವಳು ತಿನ್ಸಿಲ್ಲ ಅಂತ. ಇನ್ನಿಷ್ಟ ಬಾ, ನೀನು ತಿನ್ನು ಬಾ ಇಲ್ಲಿ, ನೀನು ಇಲ್ಲೇ ಕೂರ್ಚು ಬಾ ಚಿನ್ನ.
ದಾರಿಲಿ ಹೋಗೋರ್ನೆಲ್ರನ್ನೂ ಮಾತಾಡಿಸ್ತಾಳೆ.
ಅಮ್ಮ, ಅಮ್ಮ.
ಎಲ್ರು ಫ್ರೆಂಡೇ.
ನಾನು ಸಾಂಗ್ ಹೇಳ್ತೀನಿ ನಾನು.
ಎಲ್ಲ ಊಟ ಮಾಡಿಕೊಂಡು ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಕಾಮಧೇನು ಕ್ಷೇತ್ರ ಅಂತ ಕರೀತಾರಲ್ಲ, ಅಲ್ಲಿಗೆ ಹೊರಟ್ವಿ.
ಖರ್ಚೀಫ್ ಎತ್ಕೊಂಡು.
ಅಮ್ಮ, ಎಲ್ಲಿ ಹೋಗ್ತಾ ಇದೀವಿ ನಾವ್ ಹೇಳು? ಅಲ್ಲ ಕಂದ, ಟೆಂಪಲ್ ಹೋಗ್ತಾ ಇದೀವಿ ತಾನೇ ಫಸ್ಟ್?
ನೋಡಿ, ಒಂದು ಕಾರಲ್ಲಿ ಇರ್ತಿದ್ದು.
ಗುಡುಗು.
ನಾನು ತೋರ್ಸಟ್ಬಿಟ್ಟು ಅವಳು ಮಾತ್ರ ತೋರ್ಸ್ತಾಳೆ.
ಓಕೆನಾ?
ಅರ್ಧ ಗಂಟೆ ತೋರಿಸ್ಕೊಂಡ್ರು.
ಈ ಟೆಂಪಲ್ಗೆ ಫ್ರೆಂಡ್ಸ್ ನಾನು ನನ್ನ ಮದುವೆ ಆಗೋದಕ್ಕೆ ಮುಂಚೆಯಿಂದನೂ ಬರ್ತಾಯಿದ್ದೀನಿ. ತುಂಬ ಪವರ್ಫುಲ್ ದೇವ್ರಂತ ಹೇಳ್ಬೋದು. ನಾನು ಕೇಳ್ಕೊಂಡಿದ್ದನ್ನೆಲ್ಲ ರಾಯರು ನನಗೆ ಕೊಟ್ಟಿದ್ದಾರೆ. ನೀವು ಅಷ್ಟೇ ಫ್ರೆಂಡ್ಸ್, ಯಾರಾದರೂ ಬರೋರಿದ್ದರೆ ಈ ದೇವಸ್ಥಾನಕ್ಕೆ ಖಂಡಿತ ಬನ್ನಿ, ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ರಾಯರು ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಇದ್ದು ನಮ್ಮನ್ನು ಕಾಪಾಡ್ತಾರೆ. ನನಗಂತೂ ಒಂದು ಖುಷಿ ಆಗಲಿ, ಒಂದು ದುಃಖ ಆಗಲಿ, ನಾನು ಫಸ್ಟು ನೆನೆಸ್ಕೊಳ್ಳೋದೇ ರಾಯರನ್ನ. ಫಸ್ಟು ನಾನು ಬರೋದೇ ಈ ಕ್ಷೇತ್ರಕ್ಕೆ. ನೀವು ಎಲ್ಲ ಬಂದು ನೋಡಿ, ನಿಮ್ಮ ಲೈಫಲ್ಲೂ ಚೇಂಜಸ್ ಆಗತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಇದೇ ಕಾಮಧೇನು ಕ್ಷೇತ್ರ. ರಾಯರು ಇದ್ದು ನಮ್ಮನ್ನೆಲ್ಲರನ್ನೂ ಆಶೀರ್ವಾದ ಮಾಡಿ ನಮ್ಮನ್ನೆಲ್ಲ ಸಲಗ್ತಾ ಇರೋವಂಥ ಜಾಗ ಇದು. ನನ್ನ ಲೈಫಲ್ಲಂತೂ ರಾಯರು ತುಂಬ ಮಿರಾಕಲ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಮಿರಾಕಲ್ಸ್ ಮಾಡಿದ್ದಾರೆ. ಅಸಾಧ್ಯ ಅನ್ನೋ ವಿಷಯಗಳನ್ನೂ ನನ್ನ ಲೈಫಲ್ಲಿ ಸಾಧ್ಯ ಆಗಿ ಮಾಡಿಸ್ಕೊಟ್ಟಿದ್ದಾರೆ. ನಿಜವಾದ ಕಾಮಧೇನುನೇ ಫ್ರೆಂಡ್ಸ್ ಇವರು, ಕಲಿಯುಗದ ಕಾಮಧೇನುನೇ ಇವರು. ರಾಯರ ಬಗ್ಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಅವ್ರನ್ನ ಹೊಗಳೋಕ್ಕೆ ಪದಗಳು ಕೂಡ ಸಿಗಲ್ಲ, ಅಂಥ ಪುಣ್ಯಾತ್ಮರು. ಹಾಗಾಗಿ ಫ್ರೆಂಡ್ಸ್, ಲೈಫಲ್ಲಿ ಯಾರಿಗಾದ್ರೂ ತುಂಬ ಕಷ್ಟ ಇದೆ, ಇಲ್ಲ ಯಾವುದಾದ್ರೂ ವಿಷಯದಲ್ಲಿ ಸಿಕ್ಕಾಕೊಂಡಿದ್ದೀವಿ, ನಮಗೆ ದಾರಿನೇ ತೋರಿಸ್ತಿಲ್ಲ ಅಂತ ಇರೋರು ಒಂದು ಸಲ ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವ್ರಿಗೇನಾದರೂ ನಿಮ್ಮ ಕೈಲಾದಷ್ಟು ಸೇವೆ ಸಲ್ಲಿಸಿ ದೇವ್ರ ಹತ್ರ ಕೈ ಮುಕ್ಕೊಂಡು ಹೋಗಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ನಾನೇ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನಾನು ಹೀಗೆ ನನ್ನ ಫ್ರೆಂಡ್ ಒಬ್ಬರು ಕರ್ಕೊಂಡು ಬಂದು ರಾಯರ್ನ ಇಲ್ಲಿ ನನಗೆ ಪರಿಚಯ ಮಾಡಿಕೊಟ್ಟಿದ್ದು. ಅದಕ್ಕೆ ಅಲ್ವಾ ದಾಸರು ಕೂಡ ಹೇಳೋದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ದೇವಸ್ಥಾನದಲ್ಲೇ ನಮಗೆ ಹ್ಯೂಜ್ ಕಲೆಕ್ಷನ್ಸ್ ಆಫ್ ಬುಕ್ಸ್ ಸಿಗುತ್ತೆ. ಆಮೇಲೆ ಬೇರೆ ಬೇರೆ ಐಟಮ್ಸ್ಗಳೆಲ್ಲ ಸಿಗುತ್ತೆ ಪರ್ಚೇಸ್ ಮಾಡೋದಕ್ಕೆ, ತಿಂಡಿಗಳು ಸಿಗುತ್ತೆ, ಏನು ಬೇಕಾದರೂ ತೊಗೊಳ್ಬೋದು.
ಹೋಗಿ ಕರ್ಕೊಂಬ. ಅದೆಲ್ಲ ಏನೋ ಕೊಡ್ಸಲ್ಲ.
ಹಾಗೆ ನಾನು ಬುಕ್ಸ್ ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಬುಕ್ಸ್ಗಳು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ ಓದೋದಕ್ಕೆ.
ನಾನು ತಗೊಳ್ಳ.
ಏನ ನೀವು ಓದಲ್ಲ ಏನಿಲ್ಲ, ಬಾ ಸುಮ್ಮನೆ ಬಾ ವಿನಿಷ್ಕಾ.
ನಾನು ಸುಮ್ಮನೆ ಕುತ್ಕೊಂಡು.
ಬಾ.
ನೋಡ್ತಿದ್ರು ಅವ್ರು ಗಲಾಟೆ ಮಾಡ್ತಾ ಇದ್ರೆ.
ಇದೆಲ್ಲ ಜರ್ಮನ್ ಸಿಲ್ವರ್.
ಇಲ್ಲ, ನಾರ್ಮಲ್ ಸಿಲ್ವರ್.
ಮಕ್ಕಳಂತೂ ನೋಡಿದ್ದಕ್ಕೆಲ್ಲ ಕೈ ಹಾಕ್ತಾಯಿದ್ರು ಫ್ರೆಂಡ್ಸ್. ಹಾಗೆ ಮಕ್ಕಳನ್ನ ಈಚೆ ಕರ್ಕೊಂಡು ಹೋಗ್ಬಿಟ್ರೆ ಅವ್ರ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು. ಹಾಗೆ ಒಂದೊಂದು ಇಬ್ಬರು ಒಂದೊಂದು ಒಂದೊಂದು ಎತ್ಕೊಂಬರ್ತಾಯಿದ್ರು, ಇದು ಬೇಕು ಅದು ಬೇಕು ಅಂತೇಳಿ.
ಅವಳು ಮಾತ್ರ ಎತ್ಕೊಂತದ್ಯಾ, ನನ್ನ ಎತ್ಕೊಳ್ಳಲ್ಲ.
ಇಬ್ರು ಎತ್ಕೊಳಕ್ಕಾಗತ್ತಾ ಪುಪ್ಪ? ಬರೀ ಇದೆ ಸಾನು. ವಿನಿಷ್ಕೇನ ಚಿಕ್ಕೊಳ್ಳು, ನಿಂದೇನ್ ಸಾನು ನಿಂದು? ಹಾ
ಅಯ್ಯ ಅಯ್ಯ.
ನೋಡಿ, ದರ್ಶನ ಎಲ್ಲ ಆಯ್ತು, ಹೊರಟಿದೀವಿ. ರಾಯರ ದರ್ಶನ ತುಂಬಾ ಚೆನ್ನಾಗಾಯ್ತು. ನೋಡಿ ನಮ್ ಸಾಹೇಬ್ರು.
ಇವಾಗ ಮಕ್ಳು ತಿಂಡಿ ಬೇಕಂತ ಹೇಳಿದ್ವಿ.
ಆ ಕಾರಲ್ಲಿ ನೀರು ಚೆಲ್ಲಿಟ್ಟವಳೆ, ಕ್ಲೀನ್ ಮಾಡ್ತಾ ಇದ್ದೀನಿ.
ಹೌದು ಫ್ರೆಂಡ್ಸ್, ವಾಟರ್ ಬಾಟಲ್ ಓಪನ್ ಮಾಡಿ ನೀರು ಕುಡಿತಾ ಇದ್ದೆ.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು ನೋಡಿ, ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ.
ಕ್ಯಾಪ್ ಗಟ್ಟಿಯಾಗೆ ಮುಚ್ಚಿದ್ದೆ.
ಹುಡುಗರು ಸೆಂಟಿಮೆಂಟ್ಸ್ ನಿಮ್ಗೆ ಗೊತ್ತಿರುತ್ತಲ್ಲ, ಕಾರ್ ಅಂದ್ರೆ ಎಷ್ಟು ಸೆಂಟಿಮೆಂಟ್ ಅಂತ.
ಆಯ್ತು ಬಿಡಪ್ಪ, ಆಯ್ತು ಹೋಗ್ಲಿ. ದೇವ್ರ ದರ್ಶನ ಹೆಂಗೈತೆ ಹೇಳು?
ತುಂಬಾ ಚೆನ್ನಾಗಾಯ್ತು. ಈವ್ನಿಂಗ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ.
ಹೌದು, ಈವ್ನಿಂಗ್ ಹೊತ್ತು ದೇವಸ್ಥಾನಗಳಿಗೆ ಹೋದ್ರೆ ತುಂಬಾ ಪೀಸ್ಫುಲ್ ಆಗಿರತ್ತೆ.
ಚೂರ್ ತಿನ್ನು, ನಾಯಿ ತರ ಕಾಣ್ತಾ ಇದೆ, ಸರಿನಾ?
ಆಮೇಲೆ ಗೋಧೂಳಿ ಮುಹೂರ್ತದಲ್ಲೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಾನು ಹೇಳ್ತಾರೆ. ಒಂಥರ ನೆಮ್ಮದಿ, ಸಂತೋಷ ಎಲ್ಲ ಸಿಗತ್ತೆ, ಶಾಂತಿಯಾಗಿರುತ್ತೆ.
ನೆಮ್ಮದಿ ನೆಮ್ಮದಿ ಸಂತೋಷ ಎಲ್ಲ ಸಿಗುತ್ತೆ. ಮಕ್ಕಳು ಹಿಂಸೆ ನನಗ್ ಜಾಸ್ತಿ ಕೊಡ್ತಾರೆ.
ಹೌದು, ಮಕ್ಳು ಶಶಾಂಕಗೆ ಹಿಂಸೆ ಕೊಡೋದು ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಹಂಗೆ ಅಪ್ಪಂದಿರ್ಗೆ ಅಟ್ಯಾಚ್ಮೆಂಟ್ ಜಾಸ್ತಿ. ಅಟ್ಯಾಚ್ಮೆಂಟ್ ಇದ್ದ ಕಡೆ ಹಿಂಸೆನೂ ಕೊಡ್ತಾ ಇರ್ತಾರೆ. ನೋಡಿ ನಮ್ಮಮ್ಮ, ಅಮ್ಮ ಹೆಂಗಾಯ್ತಮ್ಮ ದರ್ಶನ?
ಚೆನ್ನಾಗಾಯ್ತು.
ಚಿನ್ನ,
ನಮ್ಮಮ್ಮ ಫಸ್ಟ್ ಟೈಮ್ ಬಂದಿದ್ದು ಫ್ರೆಂಡ್ಸ್ ಇಲ್ಲಿಗೆ ಅಲ್ವಮ್ಮ?
ಫಸ್ಟ್ ಟೈಮ್ ಬಂದಿರೋದು.
ನಾನು ಶಶಾಂಕ್ ಯಾವಾಗ್ಲೂ ಬರ್ತಾ ಇರ್ತೀವಿ, ಅಮ್ಮನ್ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದ್ದು.
ನಾವೊಂದು 5-6 ಸರಿ ಬಂದಿರ್ಬೋದಲ್ಲ.
ಚೆನ್ನಾಗಾಯ್ತು ದರ್ಶನ ಎಲ್ಲ.
ಟೆಂಪಲ್ ಹೆಂಗಿದೆ ಅಮ್ಮ?
ತುಂಬಾ ಚೆನ್ನಾಗಿದೆ.
ಅಲ್ವಾ? ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಶಾಂತವಾಗಿದೆ. ಸಾನು ವಿನು, ಸ್ವಾಮಿ ಚೆನ್ನಾಗಿತ್ತಮ್ಮ?
ಬಾಯ್ ಮಾಡು.
ಚೆನ್ನಾಗಿತ್ತು. ಓ, ನನ್ ಮಕ್ಕಳು ಸ್ನ್ಯಾಕ್ಸ್ ತಿನ್ನೋ ಬ್ಯುಸಿನಲ್ಲಿದ್ದಾರೆ ಅವರು.
ನಂಗೆ ಸಾಕು.
ಏಯ್
ನೋಡಿ ಅಪ್ಪನ್ಗೆ ಆವಾಜ್ ಆಗ್ತಾಳೆ. ಬಜಾರಿ ಇಬ್ರು ಬಜಾರಿದ್ದೀರೆ ಫ್ರೆಂಡ್ಸ್, ನನ್ನ ಇಬ್ರು ಮಕ್ಕಳು ಬಜಾರಿದ್ದೀರೆ.
ನಿಂದೆ ಚಾರ್ಜರ್ ಇದೆ, ನಿನ್ ಚಾರ್ಜರ್ ಎತ್ಕೊಂಡಿದ್ಯಾ?
ನಾನು ಚಾರ್ಜರ್ ಎತ್ಕೊಂಡಿದ್ದೀನಿ. ಪಶು ಟೀ ಟೀ ಇಲ್ಲ ಕಾಫಿ ಎಲ್ಲಿ ನಿಲ್ಲಿಸ್ತೀಯಾ?
ಅಲ್ಲೇ ಇದೆ, ತಂದ್ಕೊಳ್ಳ.
ಏಯ್ ಚೆನ್ನಾಗಿರೋ ಕಡೆ ನಿಲ್ಸೋದ್ ಬಿಟ್ಬಿಟ್ಟು ಇಲ್ಲೇ ಟೀ ಕಾಫಿ ಅಂತ ಇಲ್ಲೇ ಹುಡುಕ್ತಾವ್ರ, ಹಿಂಗೆ ಇಲ್ಲೇ ಸಿಕ್ಬಿಡೋ ಥರ.
ಹೌದು ಗೈಸ್, ನಮ್ಮಪ್ಪ ಹಂಗೆ.
ಏನ್ ಗೂಡ್ಸ್ ಟ್ರೈನ್ ಅನ್ಕೊಂಡಿದ್ಯಾ ಇದು? ಕೇಳಿದ ಕಡೆ ಎಲ್ಲ ನಿಲ್ಸ್ಕೊಂಡ್ ಕರ್ಕೊಂಡು ಹೋಗಕ್ಕೆ. ಹಾ.
ಗೂಡ್ಸ್ ಟ್ರೈನ್ ಅಲ್ಲ ಬಿಡಪ್ಪ, ನಿನ್ ಕಾರೇ. ದೇವಸ್ಥಾನದಿಂದ ಸೀದಾ ಶಶಾಂಕ್ ಅವ್ರ ಮನೆಗೆ ಹೋದ್ವಿ. ಅವತ್ತು ಅಲ್ಲೇ ಆಲ್ಟ್ ಮಾಡಿ ನೆಕ್ಸ್ಟ್ ಡೇ ನಮ್ಮ ಮನೆಗೆ ರಿಟರ್ನ್ ಆದ್ವಿ.
ಏನ್ ಲೈಟು? ವಿನಿಷ್ಕಾ, ಎಲ್ಲಿ ಬಂದಿರೋದು? ಜೋರಿಗೆ ಹೇಳು.
ಅಜ್ಜಿ ಬಂದೆ.
ಬಂದಿದೆ ಆಟ ಸಾಮಾನು ಇಟ್ಕೊಂಡ್ಬಿಟ್ರೆ.
ಟೀ ಅಲ್ಲ ಇದು, ಕಾಫಿ.
ಇಲ್ಲಿ ಫ್ಯಾಕ್ಟ್ರಿ ಹತ್ರ ಪಪ್ಪ.
What?
Factory.
ಹಾ, thank you Rakshita. ನನ್ ಕಪ್ ಇರ್ಲಿಲ್ವೇನೆ, ದೊಡ್ಡ ಕಪ್ಪು?
ಏ, ಕುಡಿ ಇರ್ಲಿ.
ಇದು ಬೇಕಿತ್ತ ಮಗನೇ.
ಸನು, ಸಾರು ಸನು, ಸನು ಸಾರು.
No, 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 no.
Sound ಕೊಡು.
ನೋಡಿ ಗಾಯ್ಸ್, ಸೊಪ್ಸಾರು, ಮುದ್ದೆ, ಹಪ್ಳ, ಚಪಾತಿ.
ಏನು ಗೊತ್ತಾ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಸೀದಾ ಶಶಾಂಕ್ ಅವ್ರ ಮನೆಗೆ ಬಂದ್ವಿ. ಬಂದು ಕಾಫಿ ಕುಡಿದು ಆಮೇಲೆ ಊಟ ಮಾಡಿ ಇವಾಗ ಮಲ್ಗಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Until then, take care, bye bye. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮೆಲ್ರಿಗೂ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye, see you, take care, good night. ನನಗಿದು good night, so good night.